ಮಕ್ಕಳು ಆಡುವಂತಹ ಹಲವಾರು ಆಟದೊಳಗೆ ಡಾಕ್ಟರ್ನ ಆಟ ಕೂಡ ಒಂದು. ಪ್ರತಿಯೊಬ್ಬರೂ ಕೂಡ ಜೀವನದೊಳಗೆ ಈ ವೈದ್ಯರನ್ನು ಭೇಟಿ ಆಗೇ ಆಗ್ತೀವಿ. ಅವರಿಗೆ ನಮ್ಮ ಭೇಟಿಯಾದಾಗ ಅವರನ್ನು ನೋಡಿದ ತಕ್ಷಣ ಎಷ್ಟೋ ಬಾರಿ ರೋಗಗಳು ಕಡಿಮೆ ಆಗ್ತವೆ. ಇಂತಹ ವೈದ್ಯರು ಕೂಡ ನಿಮಗೆ ಸಿಕ್ಕಿರಬಹುದಲ್ಲ? ಹೌದು, ಕೆಲವೊಮ್ಮೆ ಡಾಕ್ಟರ್ ಹತ್ರ ಹೋದ್ರೆ ಸಾಕು, ರೋಗ ಕಡಿಮೆ ಆಗ್ಬಿಡ್ತದೆ. ಗುಳಿಗೆ ಔಷಧ ತಗೋಬೇಕು ಅಂತ ಏನಿಲ್ಲೇ ಇಲ್ಲ. ಇದೆಲ್ಲವನ್ನು ನೋಡಿದಾಗ, ಅದರಲ್ಲೂ ಕೂಡ ವಿಶೇಷವಾಗಿ ಈ ಡಾಕ್ಟರ್ ವೃತ್ತಿಯನ್ನು ನೋಡಿದಾಗ ನಮಗನ್ಸೋದೇನು ಅಂತಂದ್ರೆ ಅವರು ಕೊಡುವಂತಹ ವಿಶ್ವಾಸ. ಏನು ವಿಶ್ವಾಸ? ನೀವು ಆರಾಮಾಗ್ತೀರಿ, ಏನು ಕಾಳಜಿ ಮಾಡಬೇಡ್ರಿ, ಚಲೋ ಆಗ್ತದ ಅಂತನ್ನುವಂತಹ ವಿಶ್ವಾಸ. ಈ ವಿಶ್ವಾಸ ಅವರಲ್ಲಿ ಬಂದಿದ್ದು ಹೇಗೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ಈ ವಿಶ್ವಾಸ ಬಂದಿದ್ದು ಓದಿನಿಂದ. ಇಂತಹ ಓದನ್ನು ನಾವು ಎಲ್ಲರೂ ಕೂಡ ಓದಬೇಕು. ಸೊ ಅದಕ್ಕೆ ನಾನು ಹೇಳೋದಿಷ್ಟೇ, ಜೀವನದಲ್ಲಿ ಏನಾದರೂ ಆಗಬೇಕು ಅಂತಂದರೆ ಅದಕ್ಕೆ ತ್ಯಾಗಗಳು, ಪರಿಶ್ರಮಗಳು, ನಿರಂತರವಾದಂತಹ ಅಧ್ಯಯನ, ಅಧ್ಯಾಪನ ಇದೆಲ್ಲವೂ ಕೂಡ ಬಹಳ ಮುಖ್ಯವಾಗ್ತದೆ. ಎಷ್ಟೋ ಜನ ಡಾಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿರ್ತೀರಿ, ಬಟ್ ಆಗ್ಲಿಕ್ಕೆ ಆಗಂಗಿಲ್ಲ ಜೀವನದೊಳಗೆ. ನಾನು ಅವರೆಲ್ಲರಿಗೂ ಹೇಳೋದೇನು ಅಂತಂದ್ರೆ, ಇನ್ನೂ ಟೈಮ್ ಮಿಂಚಿಲ್ಲ, ಬೇಕಾದಷ್ಟು ಕೋರ್ಸ್ಗಳು ಇವತ್ತಿನ ದಿವಸ ಅವೈಲೇಬಲ್ ಅದ. ಆ ಎಲ್ಲ ಕೋರ್ಸ್ಗಳನ್ನು ಮಾಡ್ರಿ, ಮಾಡಿ ಮತ್ತೆ ಪುನಃ ನಿಮ್ಮ ಜೀವನದ ಉದ್ದೇಶವನ್ನು ಹೊಂದಿಸ್ಕೊಳ್ರಿ. ಜೀವನದೊಳಗೆ ಎಂದೂ ಸಮಯ ಮೀರೇದ ಅಂತ ಅನ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಸಮಯ ಇರ್ತದ, ಆದ್ರೆ ಅದರ ಸದ್ವಿನಿಯೋಗ ಆಗಬೇಕು. ಹಿಂಗ ಸಣ್ಣವರಿದ್ದಾಗ ನೀವು ಅನ್ಕೊಂಡಂತಹ ಉದ್ದೇಶಗಳಿಗೆ ಸ್ಫೂರ್ತಿಯೇ ನೀವು ಓದುವಂತಹ ಪುಸ್ತಕಗಳು. ಪುಸ್ತಕದ ಜ್ಞಾನ ಎಷ್ಟಿದ್ದರೂ ಕಡಿಮೆ. ಯಾವ ವಿಷಯವನ್ನು ಆರಿಸ್ಕೊಳ್ಬೇಕು ಅಂತ ಅನ್ನೋದು ನಿಮಗೆ ಬಿಟ್ಟಿದ್ದು, ಅದು ನಿಮ್ಮ ನಿಮ್ಮ ಇಂಟ್ರೆಸ್ಟ್ ಪ್ರಕಾರ ಹೋಗ್ತದೆ. ಆದರೆ ಆರಿಸಿಕೊಂಡಂತಹ ವಿಷಯದಲ್ಲಿ ಪರಿಪೂರ್ಣತೆ ಅಂತನ್ನೋದು ಇರಬೇಕಾದದ್ದು. ಸೊ ಹೀಗೆ ಪರಿಪೂರ್ಣತೆಯನ್ನು ಅಂದುಕೊಂಡು ಅದನ್ನು ಸಾಧನ ಮಾಡಬೇಕು ಅಂತಂದರೆ ದೈವ ಅನುಗ್ರಹವೂ ಕೂಡ ಇರಬೇಕು. ಕೆಲವೊಮ್ಮೆ ಎಷ್ಟೋ ಜನರಿಗೆ ಪುಸ್ತಕ ಹಿಡ್ಕೊಂಡ್ರೆ ನಿದ್ದೆ ಬರ್ತದೆ, ಕೆಲವೊಮ್ಮೆ ಎಷ್ಟೋ ಜನರಿಗೆ ಪುಸ್ತಕ ಅಂತಂದ್ರೆ ಸಾಕು ಬೇಸರ ಆಗ್ತದೆ, ಆಲಸ್ಯ ಹುಟ್ಟುತ್ತದೆ. ಸೊ ಹೀಗೆಲ್ಲ ಇರ್ತಿರ್ಬೇಕಾದ್ರೆ ನಾನು ನಿಮಗೆಲ್ಲರಿಗೂ ಕೂಡ ಒಂದು ಸಜೆಷನ್ ಕೊಡ್ತೇನೆ. ನೀವು ಸಣ್ಣವರಿದ್ದಾಗ ಅನ್ಕೊಂಡಂತಹ ಉದ್ದೇಶಗಳು ಏನೇನಿದ್ವು, ನಿಮ್ಮ ಇಂಟ್ರೆಸ್ಟ್ಗಳು ಅವಾಗೇನಿದ್ವು, ಈಗೇನದ, ಇದೆಲ್ಲನೂ ಒಂದು ಕ್ಯಾಲ್ಕುಲೇಟ್ ಮಾಡಿಕೊಂಡು ನಿಮಗಾಗಲಿ ನಿಮ್ಮ ಮಕ್ಕಳಿಗಾಗಲಿ ಒಂದು ಉತ್ತಮ ವೃತ್ತಿಯನ್ನು ನೀವು ಆರಿಸ್ಕೊಳ್ರಿ. ವೃತ್ತಿ ಜೀವನ ಬಹಳ ಮುಖ್ಯ. ಸೊ ಆ ವೃತ್ತಿ ಜೀವನವನ್ನು ನಾವು ಎಷ್ಟು ಸರಿಯಾಗಿ ಆರಿಸ್ಕೊಳ್ತೇವೆ, ಎಷ್ಟು ಇಂಟ್ರೆಸ್ಟಿಂದ ಆರಿಸ್ಕೊಳ್ತೇವೆ, ಎಷ್ಟು ಪರೋಪಕಾರದಿಂದ ಆರಿಸ್ಕೊಳ್ತೇವೆ, ಅದು ನಮಗೆ ಅಷ್ಟೇ ತಾರಕವಾಗ್ತದೆ. ಸೊ ಇಂತಹ ಎಲ್ಲ ವೈದ್ಯರಿಗೆ ನಮಗೆ ಕಷ್ಟದಲ್ಲಿದ್ದಾಗ, ವಿಘ್ನಗಳಿದ್ದಾಗ, ಸಂಕಟಗಳಿದ್ದಾಗ, ಆರಾಮಿಲ್ಲದೆ ಇರ್ತಾಗ ಎಲ್ಲ ವೈದ್ಯರಿಗೆ ಸಹಾಯ ಮಾಡಿದಂತಹ ವೈದ್ಯರಿಗೆ ನಮೋ ನಮಃ.